ಸ್ನೇಹಿತರೆ, ಇದು ನಾಲ್ಕು ವರ್ಷದ ಏಲಕ್ಕಿ ಬುಡ. ಈಗಾಗಲೇ ಎರಡು ವರ್ಷದಿಂದ ಫಸಲು ಬರ್ತಾ ಇದೆ ನೋಡಿ. ಇದು ಆಲ್ರೆಡಿ ಒಂದರಲ್ಲಿ ಹೆಚ್ಚು ಕಡಿಮೆ ನೂರುಕ್ಕಿಂತ ಹೆಚ್ಚು ಇದಿದೆ, ಬುಡಗಳ ಇದಾಗಿ ಚಿಲ್ಲಾಗಿದೆ. ಇದನ್ನು ಹಾಕಿ ನಾಲ್ಕು ವರ್ಷ ಆಯಿತು. ಈಗ ಆಲ್ರೆಡಿ ನಮಗೆ ಎರಡು ವರ್ಷದಿಂದ ಫಸಲು ಬಂದಿದೆ. ಈ ವರ್ಷವೂ ಫಸಲು ನೋಡಿ ಈ ಥರ ಬಂದಿದೆ. ಎಲ್ಲ ಹಾರ್ವೆಸ್ಟಿಂಗ್ ಆಗ್ತಾಯಿದೆ, ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇದು ಮೂಡಿಗೆರೆ ಅಂತೇಳಿ ಇದರ ತಳಿ ಹೆಸರು. ನಾವು ಇದನ್ನು ಮೂಡಿಗೆರೆಯಿಂದ ತಂದು ಹಾಕಿದ್ವಿ. ಇದು ಆಲ್ರೆಡಿ ಕುಯ್ಲಾಗಿರೋದ್ರಿಂದ ಕಾಳು ಕಡಿಮೆ ಐತೆ. ನಾಲ್ಕು ವರ್ಷದ್ದು ಏಲಕ್ಕಿ ಗಿಡ ಇದು. ಇದು ಆಲ್ರೆಡಿ ನಮಗೆ ಫಸಲು ಹೋದ ವರ್ಷ ಶುರುವಾಗಿತ್ತು. ಈ ವರ್ಷ ಕಡಿಮೆ ಇದೆ, ಹೋದ ವರ್ಷ ಚೆನ್ನಾಗಿ ಬಂದಿತ್ತು. ಈ ಗಿಡಗಳ ನೀವು ನೋಡ್ಬೋದು, ಒಂದೊಂದು ಕಂದು ಒಂದೊಂದು ಗಿಡದಲ್ಲಿ ಕಡಿಮೆ ಅಂದರೆ ನೂರು ನೂರು ಕಂದುಗಳಿದೆ. ಇದನ್ನು ನಾವು ಸಸಿನ ತಂದು ನೆಟ್ಟಿದ್ದು, ಅಂದರೆ ಗಿಡ ಒಂದು ಅರ್ಧ ಅಡಿ ಮುಕ್ಕಾಲು ಅಡಿಷ್ಟು ಉದ್ದ ಗಿಡ ಹಾಕಿದ್ವಿ. ಇದು ನೋಡ್ತಾ ಇದ್ದರೆ ನಮಗೆ ಏಲಕ್ಕಿನ ನಾವು ಬೆಳಿಬೋದು ಇಲ್ಲಿ ಅಂತ ನಮಗೆ ತುಂಬ ಕಾನ್ಫಿಡೆನ್ಸ್ ಆಯಿತು. ಹಾಗಾಗಿ ನಾವು ಮತ್ತೆ ಈಗ ಹೊಸ ಏಲಕ್ಕಿ ನಾಟಿ ಮಾಡಿದ್ವಿ. ಹಾಂ ಸ್ನೇಹಿತರೆ, ಇದು ಮೂರು ವರ್ಷದ ಏಲಕ್ಕಿ ಗಿಡ ಆಲ್ರೆಡಿ ಹಾರ್ವೆಸ್ಟಿಂಗ್ ಆಗಿದೆ. ಆದರೂ ಸಹ ಇದು ಚೆನ್ನಾಗಿದೆ. ಯಾಕೆಂದರೆ ಇದು ಸ್ವಲ್ಪ ಕುಬ್ಜ ತಳಿ, ಇದು ಹೆಚ್ಚಾಗಿ ಬೆಳೆಯಲ್ಲ. ಈಗ ನಾವು ಅಡಿಕೆ, ತೆಂಗು, ಕೋಕೋ ಮತ್ತು ಕಾಳುಮೆಣಸು ಈ ಮೂರು ಕೃಷಿಗಳು ಒಟ್ಟಿಗೆ ಮಾಡೋದ್ರಿಂದ ನಮ್ಮಲ್ಲಿ ಕಲ್ಟಿವೇಷನ್ ಚಾರ್ಜಸ್ ಉಳೀತದೆ, ಉಳುಮೆ ಮಾಡೋಂಗಿಲ್ಲ. ಅಗ್ರಿಕಲ್ಚರಲ್ಲಿ ಏನಪ್ಪ ಅಂದರೆ ನಮಗೆ ಖರ್ಚಾಗ್ತಾ ಇರೋದೇ ವ್ಯವಸಾಯ. ವ್ಯವಸಾಯದಲ್ಲಿ ಏನು ಅಂತಂದರೆ ಟ್ರ್ಯಾಕ್ಟ್ರ್ ಓಡಿಸೋದು. ಟ್ರ್ಯಾಕ್ಟ್ರ್ ಓಡಿಸೋದ್ರಿಂದ ನಮಗೇನಂತ ಅನುಕೂಲಗಳಿಲ್ಲ, ಆದರೆ ಭೂಮಿ ಚೆನ್ನಾಗಿರ್ಬೇಕಲ್ಲ. ನೋಡಿ ಸ್ನೇಹಿತರೆ, ಇದು ಬಾಳೆ ಗಿಡ ಇಪ್ಪತ್ತು ವರ್ಷ ಸ್ನೇಹಿತರೆ. ಈ ಅಡಿಕೆ ಹಾಕಿದಾಗ ಒಂದೊಂದು ಬಾಳೆ ಹಾಕಿದ್ವಿ, ಅಲ್ಲೊಂದು ಇಲ್ಲೊಂದು ಬಾಳೆಗಳು. ಬಾಳೆಗಳು ನಮಗೆ ಅವಾಗವಾಗ ಬರ್ತಿರ್ತವೆ. ನಮ್ಗೆ ಹೆಚ್ಚಿನದಾಗಿ ಬಾಳೆಲಿ ಆದಾಯ ಇಲ್ಲದೇ ಇದ್ರೂ ತೋಟಕ್ಕೆ ಬಂದಾಗ ನಾವು ಬಾಳೆನ ನೋಡಬೇಕು. ಯಾಕೆ ಅಂದರೆ ನಮ್ಮ ತೋಟ ತುಂಬ ಗಿಡಗಳಿದೆ. ಯಾಕೆಂದರೆ ನಾವು ಯಾವುದೇ ಒಂದು ಗಿಡದಿಂದ ನಾವು ಆದಾಯನ ನಿರೀಕ್ಷೆ ಮಾಡ್ತಾಯಿಲ್ಲ. ಈಗ ಅಡಿಕೆ ನೋಡಿ, ಅಡಿಕೆ ಕೆಲವು ಮರಗಳಲ್ಲಿ ನಮ್ಮಲ್ಲಿ ಈ ಈ ಏರಿಯಾದಲ್ಲಿ ನಾವು ಹದಿನೈದು ಇಪ್ಪತ್ತು ಕೆ ಜಿ ಅಡಿಕೆ ಬೆಳಿತೀವಿ ಅಂತಂದರೆ ಅದು ನಮ್ಮಲ್ಲಿರುವಂಥ ನ್ಯಾಚುರಲ್ ಫರ್ಟಿಲಿಟಿ, ಅಂದರೆ ಹೆಚ್ಚಿಗೆ ನಾವು ಉಳುಮೆ ಮಾಡೋದ್ರಿಂದ. ಹಾಗಾಗಿ ನಾವು ಹೆಚ್ಚು ಉಳುಮೆ ಮಾಡೋದು ತೋಟಕ್ಕೆ ಅವಶ್ಯಕತೆ ಇಲ್ಲ. ಅದಕ್ಕೆ ಕೊಡಬೇಕು, ಸಾಕಷ್ಟು ಗೊಬ್ಬರಗಳು ಕೊಡಬೇಕು. ಯಾಕೆ ಅಂತಂದರೆ ನಾವು ಇಷ್ಟೊಂದು ಗಿಡಗಳವೆ ಅಂತಂದರೆ ಎಲ್ಲಕ್ಕೂ ಆಹಾರ ಒದಗಿಸ್ಬೇಕು. ಈ ಆಹಾರ ಒದಗಿಸೋದ್ರಿಂದ ನಮಗೆ ಕೋಕೋ, ಅಡಿಕೆ, ತೆಂಗು ಎಲ್ಲ ಬೆಳೆಗಳು ಸಮಾನಾಂತರದಲ್ಲಿ ಹಾಕಿದ್ವಿ. ಯಾವುದೇ ಬೆಳೆಗೆ ನಾವು ಹೆಚ್ಚಿನ ಒತ್ತಡ ಇಲ್ಲ. ಯಾಕೆಂತ ನಾವು ನೋಡಿ, ತೆಂಗು ಅಡಿಕೆ ಎರಡರ ಮಧ್ಯೆ ಒಂದಿರ್ತದೆ, ಅಡಿಕೆ ಕೋಕೋ ಮಧ್ಯೆ ಒಂದಿರ್ತದೆ. ಈಗ ನಾವು ಬಾಳೆನ ಎಲ್ಲೋ ಒಂದು ಒಂದೊಂದು ಬಾಳೆ. ಹಾಗಾಗಿ ರೈತರು ಅಂತರ ಬೆಳೆಗಳಲ್ಲಿ ಹೆಚ್ಚು ನಾವೀಗ ಲೇಯರ್ಸ್ ಅಂತ ಹೇಳ್ತಾರೆ. ಈಗ ಅವರು ಟೆಕ್ನಿಕಲ್ ಲೇಯರ್ಸ್ ನಮಗೆ ಗೊತ್ತಿಲ್ಲ, ಬಟ್ಟು ಜಮೀನು ತುಂಬ ಗಿಡಗಳನ್ನ ಹಾಕ್ಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್. ಯಾವುದೇ ಜಾಗದಲ್ಲಿ ಖಾಲಿ ಇರಬಾರ್ದು. ನಮ್ಮಲ್ಲಿ ಕಳೆ ಹುಲ್ಲು ಬೆಳೀಲಿಕ್ಕೂ ಜಾಗ ಕಡಿಮೆ ಐತೆ, ಬರುತ್ತೆ, ಕಳೆ ಬರೋಲ್ಲ ಅಂತ ಹೇಳ್ದ, ಕಡಿಮೆ ಬರ್ತದೆ. ಅಂದರೆ ಕಳೆಗೆ ಶೆ ಬೆಳೆಯುವಷ್ಟನ್ನು ಭೂಮಿನಲ್ಲಿ ಈ ಮರಗಳೇ ಇರೋದ್ರಿಂದ ಅದರ ನೆರಳಲ್ಲಿ ಹೆಚ್ಚಿನ ಕಳೆ ಬರೋಲ್ಲ. ಹಾಗಾಗಿ ಅಡಿಕೆ, ತೆಂಗು, ಕೋಕೋ, ಕಾಫಿ, ಏಲಕ್ಕಿ ಬಾಳೆ ಬಾಳೆ ಅಂತೂ ನಮ್ಮದು ಹೈಜೆನಿಕ್ ಆಗಿದೆ. ಯಾಕೆಂದರೆ ನಾವು ಯಾವುದೇ ಕೆಮಿಕಲ್ ಹಾಕ್ತಾನೆ ಈ ಥರ ಬಾಳೆಗಳು ಬರ್ತಾ ಇತ್ತಂದರೆ ನಮ್ಮ ನ್ಯಾಚುರಲ್ ಫಾರ್ಮಿಂಗ್ ಇರೋದ್ರಿಂದ ಮಾತ್ರ ಸಾಧ್ಯ. ಹಾಗಾಗಿ ರೈತರು ಹೆಚ್ಚಿನದಾಗಿ ಉಳುಮೆ ಮಾಡೋದನ್ನು ನಿಲ್ಲಿಸಿ ಅದಕ್ಕೆ ಹೊದಿಕೆ ಅಂದರೆ ತ್ಯಾಜ್ಯಗಳನ್ನ ತಂದು ತೋಟಕ್ಕೆ ಹಾಕೋದ್ರಿಂದ ಅಥವಾ ತೋಟದಲ್ಲೇ ಉತ್ಪಾದನೆ ಮಾಡೋದ್ರಿಂದ ತೋಟದ ಏನು ಹೇಳಿ ಅದರ ಫರ್ಟಿಲಿಟಿ ಅನ್ನೋದು ಹೆಚ್ಚು ಬರುತ್ತೆ. ಸ್ನೇಹಿತರೆ, ಕಾರ್ಡಮಮ್ಗೆ ನ್ಯಾಚುರಲ್ ಫಾಲ್ ಪಾಲಿನೇಷನ್ ಆಗಬೇಕು. ಕಾರ್ಡಮಮ್ ಒಂದೇ ಅಲ್ಲ, ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಯಾವುದೇ ಬೆಳೆಗಳಿಗೆ ಪಾಲಿನೇಷನ್ ಆಗ್ಬೇಕಾದ್ರೆ ಮೇಯ್ನು ನೇ ಜೇನು ನೊಣ ಮುಖ್ಯ. ಜೇನು ಪೆಟ್ಟಿಗೆ ಸಾಕೋದ್ರಿಂದ ನಾವು ಪಾಲಿನೇಷನ್ ಮಾಡ್ತೀವಿ ಅಂತ ಇದು ಕರಾವಳಿ ಭಾಗದಲ್ಲಿ ಹೇಳ್ತಾರೆ. ನಮ್ಮಲ್ಲಿ ನ್ಯಾಚುರಲ್ ಆಗಿ ಒಂದು ಜೇನು ಒಂದು ಒಂದು ಅಂತಲ್ಲ, ನಮ್ಮ ತೋಟದ ಸುಮಾರು ಪೊಟ್ರೆ ಜೇನುಗಳಿವೆ. ಅವನ್ನ ನಾವು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡ್ದೇ ಬೆಳೆಸ್ತಾ ಇದೀವಿ. ಸ್ನೇಹಿತರೆ ನೋಡಿ, ಈ ತೆಂಗು ಅಕಸ್ಮಾತ್ವಾಗಿ ಒಂದು ಪೊಟ್ರೆ ಬಂದಿತ್ತು. ಈ ಜೇನು ಹುಳುಗಳು ನೋಡಿ ಈ ಪೊಟ್ರೆನಲ್ಲಿ ಇರೋದ್ರಿಂದ ನಮ್ಮ ತೋಟದಲ್ಲಿ ಈ ಥರ ತುಂಬ ಇವೆ. ಆಲದ ಮರದಲ್ಲಿದೆ, ಹಲಸಿನ ಮರದಲ್ಲಿದೆ, ಎಲ್ಲೆಲ್ಲಿ ಮರಗಳಲ್ಲಿ ಪೊಟ್ರೆ ಇದೆಯೋ ಅಲ್ಲೆಲ್ಲ ಇವೆ. ಇದು ಕುಡುಗೆ ತುಡಿಕೆ ಜೇನು ಅಂತಾರೆ, ಪೊಟ್ರೆ ಜೇನು ಅಂತಾರೆ. ಇದನ್ನು ಯಾವುದೇ ಕಾರಣಕ್ಕೂ ಯಾವುದೇ ತೋಟದಲ್ಲಿ ನೀವು ಹನಿಗೋಸ್ಕರ ಈ ಜೇನನ್ನ ಡಿಸ್ಟರ್ಬ್ ಮಾಡಬಾರ್ದು. ಈ ಜೇನು ಇರೋದ್ರಿಂದನೇ ನಮ್ಮ ತೋಟದಲ್ಲಿ ಪಾಲಿನೇಷನ್ ಚೆನ್ನಾಗಾಗ್ತದೆ ಅಂದ್ಕೊಂಡಿದ್ದೀವಿ. ಅದು ರಿಸರ್ಚಲ್ಲೂ ಅದು ಇದೆಯಂತೆ, ಏನಂತ ಇಪ್ಪತ್ತು ಪರ್ಸೆಂಟು ಯಾವುದೇ ಬೆಳೆಗಳಲ್ಲಿ ಕೆಲವು ಕಾಫಿ ಅಥವಾ ಇದು ಏಲಕ್ಕಿ, ತೆಂಗು, ಅಡಿಕೆ, ಹಣ್ಣಿನ ಗಿಡಗಳು ಇವಕ್ಕೆಲ್ಲಕ್ಕೂ ಪಾಲಿನೇಷನ್ ಆಗಬೇಕು ಅಂದರೆ ನಾವು ಮೇಜರಾಗಿ ತೋಟದಲ್ಲಿ ಜೇನು ಇರಬೇಕು. ರೈತರು ಯಾವುದೋ ಒಂದು ಸ್ವಲ್ಪ ಜೇನುತುಪ್ಪಕ್ಕೋಸ್ಕರ ನಾವು ಇಡೀ ಜೇನನ್ನ ಸುಡೋದು ಅಥವಾ ಅದ್ರ ಕುಟುಂಬನೇ ಹಾಳು ಮಾಡೋದು ಅದು ವ್ಯರ್ಥ ಆಗ್ತದೆ. ಜೇನು ಸಾಕಾಣಿಕೆ ಮಾಡಿ ಜೇನುತುಪ್ಪ ತಗೊಳ್ಳೋದು ಅರ್ಥ ಇದೆ, ಬಟ್ ಅದು ಪ್ರಕೃತಿ ದತ್ತವಾಗಿ ಸಿಕ್ಕಿರುವಂಥ ಜೇನನ್ನ ನೀವು ಯಾವುದೇ ಕಾರಣಕ್ಕೂ ಬೆಂಕಿ ಹಿಡಿದು ಅದನ್ನು ಸುಡಬೇಡಿ. ನಮ್ಮಲ್ಲಿ ಜೇನು ಇದೆ, ತುಂಬ ಜೇನುಗಳಿವೆ, ದೊಡ್ಡ ದೊಡ್ಡ ಜೇನು. ಆ ಜೇನುಗಳನ್ನ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಆ ಜೇನನ್ನ ನಾವು ಯಾವುದೇ ಕಾರಣಕ್ಕೂ ಬೆಂಕಿ ಇಟ್ಟು ಸುಡಲ್ಲ, ಅದ್ರ ಪಾಡಿಗೆ ಅದು ಹೋಗ್ತದೆ. ಕೆಲವು ಸಾರಿ ಅದು ಹಾಳಿ ಹಾನಿ ಮಾಡಿದೆ, ಬಟ್ ನಾವು ಕೇರಾಗಿರ್ಬೇಕು. ಈ ಜೇನಿರೋ ಮರಗಳ ಕೆಳಭಾಗ ಓಡಾಡ್ಬೇಕಾದ್ರೆ ಕೇರಾಗಿ ಓಡಾಡಬೇಕು. ಇದು ಪೊಟ್ರೆ ಜೇನು ಯಾರಿಗೂ ಹಾನಿ ಮಾಡಲ್ಲ. ಇದರಿಂದ ನಮಗೆ ತುಂಬ ಹೆಲ್ಪ್ ಇದೆ ಅಂತ ಹೇಳ್ತೀನಿ.